ನೀವ್ ಈ ಕಡೆ ಬರ್ಬೇಕು, ಇಲ್ಲಿ ಯಾಕೆ ಬರ್ತಾ ಇದೀರಾ? ಬರ್ಬೇಡ್ರಿ, ಹೋರ ಲೈನಿಗೆ ಹೋರವ. ಪ್ರಸಾದ ಕೊಡೋವರ್ಗು ಲೈನಿಗೆ ಹೋಗ್ಬಿಡಿ. ಪ್ರಸಾದ ಕೊಟ್ಟು ಕೆಳಗೆ ಬಂದು ಮಾತಾಡ್ಸ್ತಾರೆ.
ಅವ ಕನ್ನಡ ಭಾಷೆ ಬರುತ್ತಾ ಬೇರೆ ಬರುತ್ತಾ? ಏನ ಬೇರೆ ಭಾಷೆ ಮಾತಾಡಕ್ ಬರಲ್ಲ, ನಂಗೆ ಕನ್ನಡ ಒಂದೇ ಕಲ್ತಿರೋದು. ಕ್ಯೂವಲ್ಲಿ ಬರ್ರಿ, ಎಲ್ಲ ನಿಂತಾರಲ್ಲ. ಆ ದೊಡ್ಡ ನೀವು ಬೇಡಕ್ಕೆ ಬೇಡ, ಅರ್ಥ ಆಗತ್ತಾ? ನಾವು ನಿಮ್ಮಂಗೆ ಅನತ್ತಿಗೆ ನಾನು ಮನಸ್ಸನ್ನೇ ಮಾತಾಡ ಅಮ್ಮ.
ಅಣ್ಣಯ್ಯ ಪ್ಲೇಟ್ ಇಲ್ಲಿಗೆಲ್ಲ ಕೊಡ್ಬೇಡ, ಆ ಕಡೆ ಕೊಡು, ಇಲ್ಲಿ ಯಾರಿಗೂ ಕೊಡ್ಬೇಡ, ಬಾ ಕಡೆ.
ಆಮೇಲೆ ಬೇಕು ಹಂಗೆ ಮುಟ್ಟೋಗಿ ಇಲ್ಲೇ ಇರ್ತೀನಿ. ಖಾಲಿ ಬೀಳೋರು ಆಮೇಲೆ ಕೈ ತಗೊಂಡ್ ಬೇಕಾ ಬೀಳಂತ್ರಿ. ಏನ್ ಸಿಗುತ್ತೆ ಹೇಳಿ? ಕಾಲ್ದಿರೋದ್ರಿಂದ ಸುಮ್ಮನಿರಿ, ಹಂಗೆ ಮುಟ್ಟು ಸಾಕು ತಂಗಿ.
ಓ ಯಾಕ ಇಲ್ಲಿ ಬರ್ತಿದೀಯಾ? ಅಯ್ಯ
ಅಣ್ಣ ಸುಮ್ಕಿರಣ.
ಬರ್ರಣ್ಣ ಈ ಕಡೆ ಬನ್ನಿ, ಕೆಳ ಬಂದ್ಬಿಡಿ.
ಖಾಲಿ ಬೀಳೋ ಐವತ್ತು ಸಾವಿರ ಕೊಡಪ್ಪ. ಏ ಇಲ್ಲಿ ಬಾರ ತಮ್ಮಯ್ಯ, ಅಲ್ಲೋಗ್ಬೇಡ ಅಣ್ಣಯ್ಯ, ಇಲ್ಲಿ ಬಾ, ಇಲ್ಲಿ ಪಕ್ಕ ಬನ್ನಿ. ನನ್ನ ಇಲ್ಲಿ ನೀನು ಬಾ, ಅಲ್ಲಿ ಬಾರ ಕೊಡ.
ಓ ಆ ಕಡೆಗೆ ಹೋರವ, ಲೈನಿಗೆ ಹೋರವ, ಲೈನಿಗೆ ಹೋಗ್ಬೇಕು.
ಸ್ವಲ್ಪ ಬಾರ ಕಡೆ ಕೊಡ ಕೊಡು ಅಂತ
ಟೈಮಿಗೆ ಯಾವ್ದಾರು ಹಂಗೆ ಹೋಗ್ಬಿಡಿ, ತೊಂದರೆ ಇಲ್ಲ.
ಕಳ್ಳೆತ್ತಿಗೆ ಅಲ್ಲಿ ಬಾ, ಇಲ್ಲಿ ನಿಂತ್ಕಡೆ ಮಲಗಿರು, ಅಲ್ಲಿ ನಿಂತ್ಕೊ ಮಗ
ಯಾವ ಸಂದರ್ಭದಿಂದಾರ ಬಂದಿರಿ, ಲೈನಿಗೆ ಹೋಗಿ, ಲೈನಿಗೆ ಹೋಗಿ ಇಸ್ಕೊಳ್ಳಿ.
ಹ್ಞೂ ಇಲ್ಲಿ ಕೊಡಬಾರ್ದು, ಇಲ್ಲಿ ಬಾ, ಕೊಡು.
ಕೊಡ್ತಾರೆ ಅವ್ರಿಗೆ.
ಅಣ್ಣಯ್ಯ ನೀವ್ ಯಾಕಣ್ಣ ಇಲ್ಲಿ ಬಂದಿರಾ?
ಇಲ್ಲ, ಅಲ್ಲಿ ಕೊಟ್ಬಿಡ್ತೀನಿ ಅವ್ರು.
ಹೊಡಿ ಹೊಡಿ ಅಣ್ಣ, ನಾಲ್ಕು ತೊಳೆ ತೊಳೆ ಹೊಡಿತಾರೆ ಕುಡಿ.
ಅಣ್ಣಯ್ಯ ನೀವು ಸೈಡ್ ಕೊಡ್ಬೇಕು, ಬನ್ನಿ ಈ ಕಡೆ ಕೆಳ ಬಂದ್ಬಿಡಿ, ಎಲ್ಲ ಕೆಳ ಬಂದ್ಬಿಡಿ.
ಇಲ್ಲ ಮಕ್ಕಳ ಕುಡುತ್ತ ಮಕ್ಕಳು ಬಿಸಿ ಇದೆ.
ಎದ್ದು ಕೆಳಗಡೆ ಇಟ್ಕೊ.
ಅಮ್ಮ ಯಾ ಅಮ್ಮ ಯಾರು ಬಂದ ಜೊತೆಗೆ? ಯಾರು ಬಂದ ಜೊತೆಗೆ? ಯಾರು ಬಂದಾರೆ?
ನಾ ಮಗಳು ಬಂದಾಳ.
ಇಲ್ಲ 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 ಅಮ್ಮ ಇರಿ ಇರಿ ಅಮ್ಮ ಇರಿ, ಕಲ್ ಬಿಡ್ಬಿಡಿ ಕಲ್ ಬಿಡ್ಬಿಡಿ ಕಲ್ ಬಿಡ್ಬಿಡಿ.
ಅಮ್ಮ, ಇಲ್ಲಿ ಯಾರು ಖಾಲಿ ಬಿಡ್ಬರ್ರಿ, ಹಂಗ್ ಬರ್ರಿ ಅಮ್ಮ.
ಹಾಂ ಅಮ್ಮ ನಡ್ರಿ ಅಮ್ಮ, ನೀವು ಕೂತ್ಕೊಳ್ರಿ ಇಲ್ಲಿ. ಅಮ್ಮ ಕೂತ ನೋಡ್ರಿ, ಕೂತ್ಕೊಳ್ರಿ ಅಮ್ಮ ಅಲ್ಲಿ ನೋಡ್ರಿ. ಯಾಕಂದ್ರೆ ಹೇಳ್ಕೊಂಡಿದ್ಯಾ? ಇನ್ನೊಬ್ರು ಯಾರು ಒಂದು ಕೊಡೋಣ, ಎಲ್ಲರೂ ಪ್ರವೇಶ ಮಾಡ್ಬೇಡ, ಕೊಟ್ಟರು ಇದೆ
ಈ ಕಡೆಯಿಂದ ಯಾಕ್ರ ಬರ್ತಿದ್ದೀರಾ ಲೈನಿಗೆ ಬರೋಗಿ?
ನೋಡಿ. ಅವ್ರಿಗೆ ಕೊಡಲ್ಲ ಇಲ್ಲಿ ನೀವು ಕ್ಯೂ ಇದೇ ಮಾಡೋದ್ ಕೆಲಸ ನೀವು. ಮಕ್ಕಳಿಗೆ ಕೊಟ್ಟು ಅವಳು ಈಸ್ಕೊಳ್ಳಿದೆ ಬೇರೆ ಹೇಳ್ಕೊಡ್ತೀರಾ, ಬರೀ ಇದೇ ಬುದ್ಧಿ ಹೇಳ್ಕೊಡು. ಹಾ ಬನ್ನಿ ಕ್ಯೂವಲ್ ಕ್ಯೂ ಬರಕ್ಕೆ ಮಗಳಿಗೆ.
ಮಕ್ಳಿಗೆ ಯಾರವ ಕಳಿಸ್ತಿರೋದು?
ಅಲ್ವಾ ಅಲ್ವಾ, ಕರೆಕ್ಟ್ ಕರೆಕ್ಟ್ ಅಲ್ವಾ?
ಈ ಕಡೆ ಹಿಂದಕ್ಕೆ ಬಂದು ನಾನು ಮುಂದಕ್ಕೆ ಹೋಗ್ತೀನಿ.
ಅಯ್ಯ
ಅದಕ್ಕೆ ಹೇಳಿದ್ದು ಹಿಂದಕ್ಕೆ ಬಾ, ನಾ ಮುಂದಕ್ಕೆ ಹೋಗ್ತೀನಿ.
ಪ್ರಸಾದ ಚೆಲ್ಬೇಡಿ, ನಿಧಾನಕ್ಕೆ ಇಸ್ಕೊಂಡೋಗಿ.
ಬರೀ ಎಕ್ಸಾಮ್ ಬರೀಬೇಕು ಗೊತ್ತಾಯ್ತಾ? ಫೇಲ್ ಯಾರ್ಯಾರು ಫೇಲ್ ಆಗ್ತೀರ ಎಲ್ಲರಿಗೂ ಫೇಲ್ ಆದ್ರಿಗೆಲ್ಲ ಬಹುಮಾನ ಕೊಡ್ತೀನಿ.
ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಇಬ್ರು ಅಲ್ಲಿ ಯಾರು ಬಿಡ್ಬಿಡ, ಅಲ್ಲಿ ಖಾಲಿ ಬೀಳ್ತದೆ.
ಬಾ ಬಾ
ಬರ ಬರ ಮುಂದೆ ಬರ್ತಾ ಇರಿ, ಮುಂದೆ ಮುಂದೆ ಬರ್ತಾ ಇರ್ಬೇಕು.
ಬರ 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 ಮುಂದೆ ಬನ್ನಿ. ಗಟ್ಟಿ ಇಟ್ಕೊಳ್ಳಿ ಪ್ಲೇಟ್. ನಿಧಾನ ಬರ್ರಿ, ನಿಧಾನ ಬರ್ರಿ, ಸಿಂಗ್ ಸಿಂಗಲ್ ಬರ್ರಿ.
ಬಾ ಅಮ್ಮ, ಅಣ್ಣ ಬಾಲಿ, ಅಣ್ಣ ಬಾಲಿ, ಅಣ್ಣ ಬಾಲಿ. ಅಮ್ಮ ತಾಯರ ಖಾಲಿ ಬೀಳಬಾರ್ದು ಅಂತ ಹೇಳಿ
ಬಾರವೇ ಕಡೆ ರೈಸ್ ಇಟ್ಕೊಂಡು ಎಷ್ಟ್ ಸಲ ನೂರ್ ಸಲ ಹೇಳಿದ್ರು ಅದೇ ಮಾತು.
ಬಾ ಅಮ್ಮ ಬಾ, ಅಮ್ಮ ಅಕ್ಕ ಬನ್ನಿ, ಬರೋಣ ಬರೋಣ. ನಮಸ್ಕಾರ, ಹೆಂಗಿದ್ದೀರಾ? ಇಳ್ಕಣ ಮತ್ತೆ ಮತ್ತೆ ಇಲ್ಲಿ ಚೆನ್ನಾಗಿರ್ಬೇಕು ನೀನು, ಆಶೀರ್ವಾದ ಮಾಡೋ ನಿಮಗೆ. ಬಾ ಬಾ ಅಮ್ಮ ಬಾ.
ಶರೀರ ಮಗನೇ.
ಬೇಕಾ ತಂಗಿ ಇನ್ನೊಂಚೂರು?
ಅತ್ಯಾ ಬೈಕ್ ಕೊಡು. ಅವ್ರು ಹೋಗ್ತಾರ ತಂಗಿಯರ, ಯಾಕೆ ಹಿಂಗೆ ಅಲ್ವಾ? ಅವ್ರು ಬೈಕಣಲ್ವಾ ಹೇಳಿ? ಹಾ, ಇವಲ್ಲಿ ಬರ್ಬೇಕಲ್ವಾ? ನೋಡಿಲ್ಲಿ ಆಮೇಲೆ ನೀನು
ಮಗಿನ ತಾಯಾರ ಅವರವ
ಖಾಲಿ ಆಮೇಲೆ ಬೆಳೆಸಿದ ಐವತ್ತು ಸಾವಿರ. ಈ ಮಕ್ಕಳೇ ಅಂತ ಮಾತ್ರ ನೋಡಿ. ಏ ಪಾಪ ಗೌಡ, ಇಂಥ ಮಾತ್ರ ಕೊಟ್ಟು ನೋಡಿ. ಇಲ್ಲಿ ಬಾ, ಐವತ್ತು ಸಾವಿರ ಕೊಡು. ತಂಗಿಯರು ಬರ್ರಿ, ಇಬ್ರು ಬರ್ರಿ.
ಅವರವ ಮಕ್ಳ ತಾಯಾರ ಹಾಕ್ಸ್ಕೊಂಡೋಗಿ. ಮುಂದೆ ಹೋಗಿ, ಮುಂದೆ ಹೋಗಿ ಪ್ರಸಾದ ಇಸ್ಕೊಂಡೋಗ್ರವ. ಅಕ್ಕಯ್ಯ, ಮುಂದೆ ಹೋಗಿ ಪ್ರಸಾದ ಇಸ್ಕೊಂಡೋಗಿ.
ಮಕ್ಕಳಿದ್ದಾರೆ, ಬಾ ಮಕ್ಕಳೇ ಹೋಗೋಣ. ಈಗ ನೋಡಿ ಹೇಳ್ತೀನಿ, ಬಾ ಮತ್ತೆ ತಂಗಿ, ಪಾಪರಲ್ಲಿ ಇಬ್ರು ಬರ್ರಿ. ಹೋಗಿ ನಡಿಬೇಕು, ಆಮೇಲೆ ಬೇಡ ನಡಿಬೇಕಲ್ಲ. ಬಾ ಇಲ್ಲಿ ಮಗುರ ಇಲ್ಲಿ ಕೊಡ್ಬೇಡ ಆಯ್ತು. ಹೋಗಿಲ್ಲ ಹೋಗ್ಬೇಡ, ಹಂಗೆ ಕೊಡ್ಬೇಡ. ನಾನು ಹೆಣ್ಮಕ್ಳು ಸಾಕಷ್ಟು ಮನೆ ಕಲ್ಕಟ್ಟೆ ಮೇಲೆ ಕುತ್ಕೊಂಡು ಕಂಡ ಮನೆ ಸುತ್ತೀನಿ. ಗಂಡು ಮಕ್ಕಳು ನಾವು ಕುತ್ಕೊಂಡು ಕಂಡ ಮನೆ ವಿಚಾರನ ಮಾತಾಡೋದು. ಇಲ್ಲಿ ಬಂದಂಗೆ ಆಗಲ್ಲ. ಇವ್ನ್ಯಾರು? ಅದೇ ಮಮ್ಮ ಮಕ್ಕಳು ಆಡಕ್ಕೆ ಬರ್ತಾರೆ ಈಗ. ಭಾನುವಾರ ಇಲ್ಲ ಹೋಗಿ ಬರ್ತಾರೆ. ಆಮೇಲೆ ಖಾಲಿ ಬೀಳ್ಬೋದಿತ್ತಲ್ಲ. ಮಕ್ಳು ಎತ್ಕೊಂಡಂತ ಬಾಮ್ಮ ತಂಗಿ ಬೈಲೆ. ಹೊಸ ಕಲ ಪಾಸ ಎಲ್ಲ ಕಲ್ತ್ರಿ ಅಲ್ವಾ? ಅದಕ್ಕೆ ಈಗ ಅಪ್ಪ ಮಾವ ಎಲ್ಲ ಈಗ ಪಾಸ ಹಾಕೋಸ್ಕರ ಅಲ್ವಾ? ಪಾಸ್ ಆಗ್ಬೇಕಲ್ಲ, ಬುಕ್ಕಲ್ಲಿ ಬರಿಬೇಕು ದುರ್ಗಾ ಸ್ಥಳ ಕೃಪೆ ಅಂತ ಗೊತ್ತಾಯ್ತಾ? ಜನ ಫ್ರೀಯೇ ಸಿಗುತ್ತೆ, ನಮ್ಮ ಆಶ್ಚರ್ಯ ಕೇಳ್ತೀನಿ.
ಈ ಕಡೆ ಬಾಯ್.
ಅಪ್ಪ ಖುಷಿ ಎಲ್ಲ ಫೋಟೋ ಕೊಡು ಅಂತ ಹೇಳಿದ್ದ ಅಪ್ಪ. ಹಾ, ಎಲ್ಲಿ ಅಪ್ಪ ಎಲ್ಲಿ? ಅದು ಮಾತಾಡ್ತೀನಿ ಬಿಡಿ ನಿಮ್ಮ ಅಪ್ಪನ್ನ, ಹಂಗಾಡ್ಬೇಡ. ನೀವು ಓದ್ತಾರೆ ಮಾತ್ರ ಕೊಡೋದು, ಎಲ್ಲರಿಗೂ ಕೊಡಲ್ಲ. ನೀವು ಯಾವ ಕಾಲೇಜವ? ಯಾರಿಗೆ ಮಕ್ಕಳು ಓದಿದ್ರೆ ಮಾತ್ರ. ಓದ್ದರಿ ಕಣಮ್ಮ, ಓದರ್ಗೆ ಲವ್ ಮಾಡೋರ್ಗೆಲ್ಲ ಅಲ್ಲ.
ಇಲ್ಲಿ ಬಾ ಕಂದ, ಏಯ್ ಇಲ್ಲಿ ಬಾ ಇಲ್ಲಿ ನೀನು.
ಯಾರು
ಅವ್ನ್ ಕಳಿಸ್ರಿ ಇಲ್ಲಿ,
ಊಟ ಕೊಡ್ತಾ
ಕರ್ಕೊಂಬರ್ರಿ ಇಲ್ಲಿ, ಅವ್ನ್ ಕರ್ಕೊಂಬ ಇಲ್ಲಿ, ಕರ್ಕೊಂಡ್ ಬರ್ರಿ ನೀವೇ.
ಖಾಲಿ ಅಲ್ಲ, ಖಾಲಿ ಖಾಲಿ ಖಾಲಿ. ಒಂದ್ ರೂಪಾಯಿ ಏನಾರ ಜವ ಯಾರು ಬಂದಿತ್ತು ಹೋಯ್ತಾರ?
ಮತ್ತೆ ನೀನು ಈ ಮಕ್ಳು ಇಟ್ಕೊಂಡ್ರು ನಿನ್ನ ಬಂದು ಖಾಲಿ ಬೀಳುತ್ತಾ ಇರಲಿಲ್ಲ ನಾನು. ಪ್ರಸಾದ ಬಂದು ಪ್ರಸಾದ ಕೊಡೋರಿಗೆ ಅಂತ ನಡಿ ನೋಡ. ನಾನು ಕೊಟ್ಟೆ, ನೀನು ಕೊಟ್ಟೆ ಅಣ್ಣ ಅಲ್ವಾ? ಇಬ್ರು ಕೊಟ್ರೆ
ನೋಡ್ತಾರೆ ನೋಡ್ತಾರೆ ಪ್ರಸಾದ ಆಮೇಲೆ ಬರ್ತಾರೆ ಅವರು.
ನಡಿ.
ಅರ್ಜೆಂಟ್ ಮಾಡ್ಬೇಡ್ರಿ. ಹೇಳ್ತಾರೆ ಕೇಳಿಸ್ಕೊಳ್ಳಿ.
ನಡಿಯಮ್ಮ.
ಅದನ್ನ ಮಾಡಿದ್ರಾಯ್ತು ಹೋಗ್ತೀನಿ.
ನಡಿ. ಏ ಅಪ್ಪನ ತಲೆ ಖಾಲಿ ಬಿಡ್ತಿದ್ಯಾ? ನೀ ಕೂತ್ಕೊ, ನಾನು ಹೇಳ್ತೀನಿ. ನೀವು ಕೊಡು ಪ್ರಸಾದ, ಕೊಡಿ ಪ್ರಸಾದ ಕೊಡು, ನಿನ್ನ ಹೇಳ್ತೀನಿ. ಏ ಕೂತ್ಕೋ ಬಾ ನೀನು. ಅವ್ರಂಗೆ ಆಡ್ಬೇಡ್ರಿ ಬಿಡ, ಆಮೇಲೆ ಬೀಳಂತ್ರಿ. ಒಬ್ಬರು ದುಡ್ಡು ಕೊಡಲ್ಲ, ಬರೀ ಸುಮ್ ಸುಮ್ಮನೆ ಖಾಲಿ ಬೀಳ್ತಿರಲ್ಲ ಅಕ್ಕ. ಬೇರೆ ಕಡೆ ಹಂಗೆ ಬೀಳ್ಸಂತಾರೆ ಕಾಲಿಗೆ. ಖಾಲಿ ಬೀಳೋದು ಕೊಡ್ಬೇಕು, ಒಬ್ರು ಕೊಡಲ್ಲ ನಂಗೆ ದುಡ್ಡ ಎಲ್ಲ ಗೊತ್ತಾಗ್ಬಿಡುತ್ತೆ, ಎಲ್ಲ ಫ್ರೀ ಅಂತ.
ಹೇಳ್ಬಿಟ್ಟಿದ್ರಲ್ಲ ಇಸ್ಕೊಳಲ್ಲ ಅಂತ ಅದಕ್ಕೆ.
ದುಡ್ಡು ಇಸ್ಕೊಂಡ್ಬಿಟ್ರೆ ಸತ್ತಗಳಲ್ವಲ್ಲ ಅದಕ್ಕೆ. ಹಾ ಏನಕ್ಕ ಸತ್ತಾಗ ಏನೋ ಬಂಗಾರ ಪಕ್ಕ ಹಾಕಿದ್ರೆ ಬಂಗಾರ ಬೆಳೆಸ್ಕೋದಿತ್ತಕ್ಕ. ಹಾ ದುಡ್ಡಿಗೆ ಆಸೆ ಪಟ್ಟರೆಲ್ಲ ಬರ್ತಾರನಕ್ಕ. ಹಾ ಬರಬಾಡಿ ನನ್ನಂಗೆ ಬೈಯೋರು ಯಾವನಿಲ್ಲ ಕರ್ನಾಟಕದಲ್ಲಿ. ಹಂಗೆ ಬೈಯೋದು ನಾನು, ಬೈದ್ರು ಬರ್ತಾರೆ.
ಬೈದ್ರೆ ಒಳ್ಳೆ ತಗೊಳ್ಳಿ.
ಹಾ ಏ ಯಾರು ಖಾಲಿ ಬಿದ್ದಿರಲ್ಲ, ಐದು ಸಾವಿರ ದುಡ್ಡು ಹಾಕ್ಬೇಕು. ನೀನು ಖಾಲಿ ಬೀಳಕ್ ಬಂದನಕ್ಕ ಫಸ್ಟ್ ಕೊಟ್ಟಿದ್ದು ದುಡ್ಡ ಖುಷಿನಾ? ಆರಾಮಿದ್ದೀರಾ? ಸರಿ, ಪೇಷಂಟ್ಗಳು ನೋಡೋಣ ಅಂತ ಬಂದ್ರೆ ಹಂಗೆ ಆಡ್ತಿರಲ್ಲ ಅಕ್ಕ. ಏನು ಊಟಕ್ಕ? ಸೈಡ್ಸ್ಕೊಂಡು ತಂದಿಯಾ? ಇಷ್ಟೇನ ಸೈಡ್ಸ್ಕೊಂಡು ತಗೊಂಬಂದಿಯಾ? ಚಕ್ಲಿ ಗಿಕ್ಲಿ ಏನು ತಂದಿಲ್ಲ ನನಕ?
ಒಬ್ಬರೇ ಐದು ಪ್ಲೇಟ್ ನಾಲ್ಕು ಪ್ಲೇಟ್ ಇಟ್ಕೊಂಡು.
ಒಬ್ಳೆಯಾ? ನಾಲ್ಕು ಸರಿ ಸರಿ, ಫಸ್ಟ್ ಊಟ ಮಾಡಿ, ಊಟ ಊಟ ಮಾಡಿ, ನಾನು ಬಳಸ್ತೇನೆ ಅಕ್ಕ. ಇದು ಊಟದ ಕೈಯಲ್ಲಿ ಖಾಲಿ ಬಿದ್ದು ನಂಗೆ ಬೇಜಾರಾಗ್ತದೆ, ಅದೇ ಬೇಜಾರಾಗೋದು ನನಗೆ. ಅಲ್ಲ, ಊಟ ಖಾಲಿ ಬಿದ್ದು ಅದೇ ಕೈಲಿ ಊಟ ಮಾಡ್ತಾರೆ ಯಾರ ದಡ್ಡ ನೀನು, ಯಾರ ಸುಮ್ಮನೆ ಕುತ್ಕೊಳ್ಳಿ, ಫಸ್ಟ್ ಊಟ ಮಾಡಿ. ಹಾ ನಿಮ್ಮ ಚಿನ್ನ ಸ್ಥಳಂ ತಮಿಳ್ನಾಡಿಂದ ಒಬ್ಬ ಒಬ್ಬ ಪುಣ್ಯಾತ್ಮ ಬರ್ತಾನೆ, ಕಾಲ್ನೇ ಕತೆ ಇದು ಇದು ಮಾಡಿ ಕಳ್ಸಿರ್ತಾರೆ. ಅವನೇ ಪುಣ್ಯಾತ್ಮ ಮೇಸ್ತ್ರಿ ನಮ್ಮ ದೇವಸ್ಥಾನಕ್ಕೆ. ಯಾವ ಊರರೋ ಅದೇ ಗೊತ್ಕೊಂಡ್ ಬಾರಲ್ಲ, ಎಲ್ಲ ಎಲ್ಲ ಬರೋದೇ ಈ ಎಕ್ಸಾಮ್ ಇರೋ ಮತ್ತೆ ಪಾಸ್ ಆಗ್ಲಿ ಮಕ್ಕಳು ಅಂತ. ನಾನು ನಾವೇ ಬರೀತೀವಿ ಬಿಡು. ಯಾವ ಕೊಡ್ತಾರೆ ಅಲ್ಲಿ ಕೊಡ್ತಾರಲ್ಲಿ ಗಡ್ಡ ಲವ್ ಮಾಡ್ತಾನೆ, ಅವನಿಗೆ ಫೋಟೋ ಕೊಡ್ತಾರ, ಓದೋ ಮಕ್ಕಳಿಗೆ ಮಾತ್ರ ಕೊಡೋದು. ಅಪ್ಪ ಎಕ್ಸಾಮ್ ಇದೆಯಾ? ಮನೇಲೆ ಮೊಬೈಲ್ ನೋಡು, ಸೀರಿಯಲ್ ನೋಡು, ಪಾಸ್ ಆಗುತ್ತೆ. ಬರ್ತಿ ಬಕ್ಕಲ್ಲಿ ಸರಿ ಅಂತ ಬಂದಿದ್ಯಾ ಮಗ? ನೀನು ಓದ್ತಿದ್ಯಮ್ಮ? ಮುಗೀತಾ? ಏನವ ಬುಕ್ಕ? ಎಂತ ಬುಕ್ಕ? ಬುಕ್ಕ ಎಂತ ಬುಕ್ಕ? ಅಲ್ಲಿ ಕೊಡ್ತಾರಲ್ಲ ಸಿಗ್ತಾರ. ನಾನೇ ಮುಟ್ಟಿರೋದವಲ್ಲ ಅಲ್ಲಿ ಸಿಕ್ಕಿಲ್ಲ.